ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಪೂರ್ವಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಹಾದಾನಾನುಕೀರ್ತನ, ಹದಿನಾರು ಬಗೆಯ ಮಹಾದಾನಗಳು, ತುಲಾಪುರುಷದಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಋಷಿಗಳು ಹೇಳುತ್ತಾರೆ, ನ್ಯಾಯಕ್ಕೆ ವಿರೋಧವಿಲ್ಲದಂತೆ ಹಣವನ್ನು ಸಂಪಾದಿಸಬೇಕು, ಅಭಿವೃದ್ಧಿಪಡಿಸಬೇಕು, ರಕ್ಷಿಸಬೇಕು ಮತ್ತು ಸತ್ಪಾತ್ರದಲ್ಲಿ ವಿನಿಯೋಗಿಸಬೇಕು. ಸಕಲ ಶಾಸ್ತ್ರಗಳು ಈ ವಿಷಯವನ್ನು ಹೇಳುತ್ತವೆ. ಉದಾರಿಯೂ ವಿವೇಕಿಯೂ ಆದ ಧನವಂತನು ಯಾವ ಮಹಾದಾನವನ್ನು ಮಾಡಿದರೆ ಕೃತಾರ್ಥನಾಗುವನು? ಅದನ್ನು ನಮಗೆ ವಿಸ್ತಾರವಾಗಿ ಹೇಳಿರಿ. ಸೂತಮುನಿಯು ಹೇಳುತ್ತಾರೆ, ಇನ್ನು ಮುಂದೆ ಮಹಾದಾನಗಳ ಲಕ್ಷಣವನ್ನು ಹೇಳುವೆನು. ದಾನ ಧರ್ಮಗಳ ಸ್ವರೂಪವನ್ನು ತಿಳಿಸುವಾಗ ಸರ್ವಶಕ್ತನಾದ ಮಹಾವಿಷ್ಣುವು ಇವುಗಳನ್ನು ವಿವರಿಸಿದನು. ಅತಿ ಶ್ರೇಷ್ಠವಾದ ಮಹಾದಾನಗಳ ವಿಧಾನವನ್ನು ಹೇಳುವೆನು. ಅದರಿಂದ ಎಲ್ಲ ಪಾಪಗಳು ಪರಿಹಾರವಾಗುವವು, ದುಸ್ವಪ್ನವು ದೂರವಾಗುವುದು. ಭಗವಂತನಾದ ವಾಸುದೇವನು ಆ ದಾನಗಳನ್ನು ಹದಿನಾರು ಬಗೆಯಾಗಿ ವಿಂಗಡಿಸಿರುವನು. ಅವು ಪುಣ್ಯಕರವಾದವು, ಪವಿತ್ರವಾದವು, ಆಯುರ್ವರ್ಧಕವಾದವು, ಎಲ್ಲ ಪಾಪಗಳನ್ನು ಕಳೆದು ಶುಭವನ್ನು ಉಂಟು ಮಾಡುವವು.
ಬ್ರಹ್ಮ, ವಿಷ್ಣು, ಮಹೇಶ್ವರ ಮೊದಲಾದ ಎಲ್ಲ ದೇವತೆಗಳಿಂದಲೂ ಮನ್ನಣೆಯನ್ನು ಪಡೆದಿರುವವು. ಈ ದಾನಗಳಲ್ಲೆಲ್ಲ ಮೊದಲನೆಯದು ತುಲಾಪುರುಷ ದಾನವೆಂಬತಕ್ಕದ್ದು. ಹಿರಣ್ಯಗರ್ಭದಾನ, ಬ್ರಹ್ಮಾಂಡದಾನ, ಕಲ್ಪವೃಕ್ಷದಾನ, ಗೋಸಹಸ್ರದಾನ, ಸುವರ್ಣ ಕಾಮಧೇನುದಾನ, ಸುವರ್ಣಾಶ್ವದಾನ, ಸುವರ್ಣಾಶ್ವರಥದಾನ, ಸುವರ್ಣ ಗಜರಥದಾನ, ಪಂಚಹಲದಾನ, ಭೂದಾನ, ವಿಶ್ವಚಕ್ರದಾನ, ಕಲ್ಪಲತಾದಾನ, ಸಪ್ತಸಾಗರದಾನ, ರತ್ನಧೇನುದಾನ, ಮಹಾಭೂತಘಟದಾನ ಇವು ಉಳಿದವು. ಪೂರ್ವದಲ್ಲಿ ಮನ್ಮಥನು ಈ ಹದಿನಾರು ದಾನಗಳನ್ನು ಮಾಡಿದನು. ಅನಂತರ ಶ್ರೀಕೃಷ್ಣ ಪರಮಾತ್ಮನು ವಿದ್ಯುಕ್ತವಾಗಿ ಇವುಗಳನ್ನು ಕೊಟ್ಟನು. ಅಂಬರೀಷ, ಪರಶುರಾಮ, ಕಾರ್ತವೀರ್ಯಾರ್ಜುನ, ಪ್ರಹ್ಲಾದ, ಪೃಥು, ಭರತ ಮೊದಲಾದ ಇನ್ನೂ ಹಲವು ರಾಜರೂ ಸಹ ಈ ದಾನಗಳನ್ನು ಮಾಡಿರುವರು. ಈ ಮಹಾದಾನಗಳನ್ನು ಸುಲಭವಾಗಿ ನೆರವೇರಿಸಲು ಆಗದಂತೆ ದೇವತೆಗಳು ಒಂದೊಂದಕ್ಕೂ ಸಾವಿರಾರು ವಿಘ್ನಗಳನ್ನು ತಂದೊಡ್ಡುವರು. ಇವುಗಳಲ್ಲಿ ಯಾವುದೊಂದನ್ನು ಮಾಡಬೇಕಾದರೂ ವಾಸುದೇವನ ಅನುಗ್ರಹವೂ ಬೇಕು. ಅದಿಲ್ಲದಿದ್ದರೆ ದೇವೇಂದ್ರನೇ ಆಗಲಿ ಈ ಭೂಲೋಕದಲ್ಲಿ ಇವುಗಳನ್ನು ನಡೆಸಲಾರನು. ಆದ ಕಾರಣ ಗೋವಿಂದನನ್ನು, ಪರಮೇಶ್ವರನನ್ನು, ಗಣಪತಿಯನ್ನೂ ಮೊದಲು ಪೂಜಿಸಿ ಬ್ರಾಹ್ಮಣರ ಅನುಗ್ರಹವನ್ನು ಪಡೆದು ಈ ಮಹಾದಾನ ಯಜ್ಞವನ್ನು ಮಾಡಬೇಕು. ಮನುಚಕ್ರವರ್ತಿಯು ಪ್ರಶ್ನೆ ಮಾಡಲು ಜನಾರ್ದನನು ಅವನಿಗೆ ಇದನ್ನೇ ಹೇಳಿದನು. ಓ ಋಷಿವರ್ಯರೇ, ಆ ಭಗವಂತನು ಹೇಳಿದುದನ್ನೇ ನಿಮಗೆ ಕ್ರಮವಾಗಿ ಹೇಳುವೆನು, ಕೇಳಿರಿ. ಮನುಚಕ್ರವರ್ತಿಯು ಹೇಳುತ್ತಾನೆ, ಓ ಅಚ್ಯುತ, ಮನುಷ್ಯನು ಕೊಡಬೇಕಾದ ಅತಿ ಪವಿತ್ರವೂ ಶುಭಕರವೂ ಆದ ಮಹಾದಾನಗಳು ಯಾವುವು? ಅವುಗಳ ವಿಧಾನವು ಅತಿ ರಹಸ್ಯವಾದುದಷ್ಟೇ. ದಯವಿಟ್ಟು ಅವುಗಳನ್ನು ತಿಳಿಸು.
ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಬಹು ರಹಸ್ಯವಾದ ಈ ಹದಿನಾರು ಮಹಾದಾನಗಳ ವಿಚಾರವನ್ನು ನಿನಗೆ ನಾನು ಹೇಳಿರಲಿಲ್ಲ. ಅವುಗಳನ್ನು ಈಗ ಕ್ರಮವಾಗಿ ವಿವರಿಸುವೆನು. ಈ ಸಂಸಾರದ ಭೀತಿಯಿಂದ ಪಾರಾಗಬೇಕೆನ್ನುವವನು ಮಹಾದಾನಗಳನ್ನು ಕೊಡಬೇಕು. ಅದಕ್ಕಾಗಿ ಶಾಸ್ತ್ರೋಕ್ತವಾದ ಕಾಲ ದೇಶಗಳನ್ನು ನೋಡಬೇಕು. ಉತ್ತರಾಯಣ, ದಕ್ಷಿಣಾಯನ ಮತ್ತು ವಿಷುವತ್ ಪುಣ್ಯಕಾಲಗಳು, ವ್ಯತೀಪಾತ, ದಿನಕ್ಷಯ, ಯುಗಾದಿ, ಚಂದ್ರ ಸೂರ್ಯರ ಗ್ರಹಣಗಳು, ಮನ್ವಂತರಗಳು, ಸಂಕ್ರಮಣಗಳು, ವೈಧೃತಿ, ಚತುರ್ದಶಿ, ಅಷ್ಟಮಿ, ಹುಣ್ಣಿಮೆ, ಪರ್ವದಿನಗಳು, ದ್ವಾದಶಿ, ಅಷ್ಟಕ ಶ್ರಾದ್ದ ದಿನಗಳು, ಯಜ್ಞೋತ್ಸವ, ವಿವಾಹ ಇವೇ ಮೊದಲಾದ ಸಮಯಗಳು ಪ್ರಶಸ್ತವಾಗಿವೆ. ಅಲ್ಲದೆ ಕೆಟ್ಟ ಕನಸು ಬಿದ್ದಾಗಲೂ, ಉತ್ಪಾತಗಳನ್ನು ಕಂಡಾಗಲೂ, ದ್ರವ್ಯವು ಬ್ರಾಹ್ಮಣರು ದೊರೆತಾಗಲೂ, ಶ್ರದ್ಧೆ ಹುಟ್ಟಿದಾಗಲೂ ಈ ದಾನಗಳನ್ನು ಕೊಡಬಹುದು. ಪುಣ್ಯತೀರ್ಥಗಳು, ದೇವಸ್ಥಾನ, ದನದ ಕೊಟ್ಟಿಗೆ, ಬಾವಿಯ ತೀರ, ತೋಟ, ನದೀ ತೀರ, ಮನೆ ಅಥವಾ ಮನೋಹರವಾದ ಕೆರೆಯ ದಡ ಇತ್ಯಾದಿ ಸ್ಥಳಗಳು ಈ ಸಮಾರಂಭಗಳಿಗೆ ಯೋಗ್ಯವಾದವು. ತುಲಾಪುರುಷ ದಾನವೆಂಬುದು ಷೋಡಶ ಮಹಾದಾನಗಳಲ್ಲಿ ಮೊದಲನೆಯದು. ಮನುಷ್ಯ ಜೀವನವು ಶಾಶ್ವತವಲ್ಲ. ಹಣವು ಒಂದೇ ಕಡೆ ಸ್ಥಿರವಾಗಿ ನಿಲ್ಲತಕ್ಕದ್ದೂ ಅಲ್ಲ. ಆದುದರಿಂದ ಮೃತ್ಯು ಯಾವಾಗಲೂ ನಮ್ಮ ಜುಟ್ಟನ್ನು ಹಿಡಿದುಕೊಂಡಿರುವನೆಂದೇ ನಂಬಿಕೊಂಡು ತಡಮಾಡದೆ ಧರ್ಮ ಕಾರ್ಯವನ್ನು ಮಾಡಬೇಕು. ಪುಣ್ಯತಿಥಿಯಲ್ಲಿ ಬ್ರಾಹ್ಮಣಾನುಗ್ರಹವನ್ನು ಪಡೆದು ಶಾಸ್ತ್ರಜ್ಞನೂ ಆಸ್ತಿಕನೂ ಆದ ಯಜಮಾನನು ಹನ್ನೆರಡು ಅಥವಾ ಹದಿನಾರು ಗುದ್ದು ಮೊಳ ಅಳತೆಯುಳ್ಳ ಮಂಟಪವನ್ನು ನಿರ್ಮಿಸಬೇಕು. ಅದಕ್ಕೆ ನಾಲ್ಕು ಕಡೆಯೂ ಬಾಗಿಲುಗಳು ಇರಬೇಕು. ನಟ್ಟ ನಡುವೆ ಏಳು ಇಲ್ಲವೇ ಐದು ಮೊಳ ಅಳತೆಯ ವೇದಿಕೆಯನ್ನು ರಚಿಸಬೇಕು. ಅದರ ನಡುವೆ ದೃಢವಾದ ಮರವನ್ನು ನೆಟ್ಟು ತೋರಣವನ್ನು ಕಟ್ಟಬೇಕು.
ನಾಲ್ಕು ದಿಕ್ಕುಗಳಲ್ಲಿಯೂ ನಾಲ್ಕು ಅಗ್ನಿಕುಂಡಗಳನ್ನು ನಿರ್ಮಿಸಬೇಕು. ಹೋಮಕುಂಡಗಳ ಅಳತೆ ಒಂದು ಮೊಳವಿರಬೇಕು. ಅವುಗಳಿಗೆ ಮೇಖಲೆಗಳನ್ನು ಅಂದರೆ ಸುತ್ತುಗಟ್ಟುಗಳನ್ನು, ಯೋನಿಗಳನ್ನು ಅಂದರೆ ಹೋಮ ಮಾಡುವಾಗ ನೆಲದ ಮೇಲೆ ಚೆಲ್ಲಿದ ತುಪ್ಪವು ಕುಂಡದೊಳಕ್ಕೆ ಹರಿದು ಹೋಗುವಂತೆ ಇಳಿಜಾರಾಗಿ ಮಾಡುವ ಒಂದು ಬಗೆಯ ಬಚ್ಚಲನ್ನು ಕಟ್ಟಬೇಕು. ಶಾಸ್ತ್ರೋಕ್ತವಾದ ಆಸನಗಳನ್ನು ಹಾಕಿ ಅವುಗಳ ಮೇಲೆ ಪೂರ್ಣ ಕುಂಭಗಳನ್ನು ಸ್ಥಾಪಿಸಿ ಅವುಗಳೊಡನೆ ಎರಡು ತಾಮ್ರದ ಪಾತ್ರೆಗಳನ್ನು ಇಡಬೇಕು. ಆಯಾ ಸ್ಥಳಗಳಲ್ಲಿ ಯಜ್ಞ ಪಾತ್ರೆಗಳನ್ನು ಆಸನ ಸಹಿತವಾಗಿ ಇರಿಸಬೇಕು. ಎಳ್ಳು, ತುಪ್ಪ, ಧೂಪ, ಹೂ, ಹಣ್ಣು ಮುಂತಾದ ಪೂಜೋಪಕರಣಗಳನ್ನು ಅಂದವಾಗಿ ಇಡಬೇಕು. ನವಗ್ರಹಗಳನ್ನು ದೇವತೆಗಳನ್ನು ಪೂಜಿಸುವುದಕ್ಕಾಗಿ ಪೂರ್ವ ದಿಕ್ಕಿನಲ್ಲಿಯೂ ಉತ್ತರ ದಿಕ್ಕಿನಲ್ಲಿಯೂ ಒಂದು ಮೊಳ ಅಳತೆಯ ಜಗಲಿಯನ್ನು ಕಟ್ಟಬೇಕು. ಈ ವೇದಿಕೆಯ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರನ್ನು ಫಲ ಪುಷ್ಪಗಳಿಂದಲೂ ವಸ್ತ್ರಗಳಿಂದಲೂ ಪೂಜಿಸಬೇಕು. ಸುತ್ತಲೂ ದಿಕ್ಪಾಲಕರ ವರ್ಣಾನುರೂಪವಾದ ಬಾವುಟಗಳನ್ನು ನೆಡಬೇಕು. ಮಧ್ಯದಲ್ಲಿ ಕಿರುಗೆಜ್ಜೆಗಳಿಂದ ಕೂಡಿದ ಧ್ವಜವನ್ನು ಏರಿಸಬೇಕು. ನಾಲ್ಕು ಕಡೆಯ ಬಾಗಿಲುಗಳಲ್ಲಿಯೂ ಅರಳಿ ಅಥವಾ ಅತ್ತಿ ಮರದಿಂದಾದ ತೋರಣಗಳನ್ನು ನೆಡಬೇಕು. ಬಾಗಿಲ ಬಳಿ ಎರಡು ಕಂಬಗಳನ್ನಿಟ್ಟು ಗಂಧ, ಪುಷ್ಪ, ಧೂಪ, ವಸ್ತ್ರಗಳಿಂದ ಅರ್ಚಿಸಿ ಅವುಗಳೊಡನೆ ರತ್ನಗಳನ್ನು ಹಾಕಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಮಧ್ಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.